3 ದಿನಗಳ ಕಾಲ ನಡೆಯಲಿರುವ ವಚನ ವಿಜಯೋತ್ಸವಕ್ಕೆ ನಮ್ಮನ್ನೆಲ್ಲರನ್ನ ಆಮಂತ್ರಿಸಲು ಆಗಮಿಸಿರುವ ಅಕ್ಕ ಗಂಗಾಂಬಿಕಾ ಅಕ್ಕ ಬಸವಸೇವಾ ಪ್ರತಿಷ್ಠಾನ ಬಸವಗಿರಿ ಬೀದರ್ ಅವರಿಗೆ ಇದೀಗ ಪೂಜ್ಯರಿಂದ ಈ ಸಂದರ್ಭದಲ್ಲಿ ಸನ್ಮಾನಿಸಿ ಗೌರವಿಸಿ ಆಶೀರ್ವದಿಸಲಾಗ್ತಾ ಇದೆ. ಸೊ ಅವರಿಗೆ ನೀವೆಲ್ಲರ ಚಪ್ಪಾಳೆ ಮೂಲಕ ಅನಂತ ಶರಣು ಶರಣಾರ್ಥಿ, ಅನಂತ ಶರಣಾರ್ಥಿಗಳನ್ನ ತಿಳಿಸಿ ಈಗ ಎಲ್ಲರೂ ತಾವು ಆಸೀನರಾಗ.
ವಿಜಯೋತ್ಸವಕ್ಕೆ ಶರಣಾರ್ಥಿ. ನಾನು 6:30ಗೆ ಬರ್ತೀನಿ ಅಂತ ಹೇಳಿದ್ದಪ್ಪರಿಗೆ, ಆದ್ರೆ 7:30ಗೆ ಬಂದೆ, ಒಂದು ತಾಸು ಲೇಟ್. ಅದು ಫೋನ್ ಮಾಡ್ಕೊಂಡ ಮತ್ತೆಲ್ಲ ಕದಲಬಾದು ಮತ್ತು ಕಡೆಯಾಳ ಕಡೆ ಎಲ್ಲ ಹೋಗಿ ಜ್ಯೋತಿಯನ್ನು ಕೊಟ್ಟು ಈ ಒಂದು ವಚನ ವಿಜಯೋತ್ಸವದ ಪ್ರಚಾರ ಕಾರ್ಯ ಮಾಡಿ ನಾನು ಬಂದೀನಿ. ಒಂದು ತಾಸು ತಡವಾಗಿದ್ದಕ್ಕೆ ತಮ್ಮಲ್ಲಿ ಕ್ಷಮೆಯನ್ನು ಕೋರ್ತಾ, ಇವತ್ತಿನ ದಿವಸ ನಮ್ಮ ನಿಮ್ಮೆಲ್ಲರ ಒಂದು ಕಲ್ಯಾಣ ಕರ್ನಾಟಕದ ಒಂದು ಹೆಮ್ಮೆಯ ಹಬ್ಬ ಅದು ವಚನ ವಿಜಯೋತ್ಸವ. ಈ ಒಂದು ವಚನ ವಿಜಯೋತ್ಸವ ತಾವೆಲ್ಲರೂ ಇದರಲ್ಲಿ ಭಾಗಿಯಾಗಿದ್ದೀರಿ. ಸುಮಾರು 23ನೇ ವಚನ ವಿಜಯೋತ್ಸವ ಅದು ಬೀದರ್ನ ಶರಣ ಉದ್ಯಾನದಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಆ ಒಂದು ವಚನ ವಿಜಯೋತ್ಸವ ಮತ್ತೆ 2008ರಿಂದ ಬಸವಗಿರಿಯಲ್ಲಿ ಅದು ನಡೆದುಕೊಂಡು ಬಂತು. ಸುಮಾರು ಕೆಲವು ಕಾರಣಗಳಿಂದ 4 ವರ್ಷಗಳ ಕಾಲ ಆ ಒಂದು ವಚನ ವಿಜಯೋತ್ಸವ ಸಂಕ್ಷಿಪ್ತದಲ್ಲಿ ಆ ಒಂದು ಬಸವಗಿರಿಯ ಆವರಣದಲ್ಲಿ ನೆರವೇರಿಸಲಾಯಿತು. ಈ ವರ್ಷ 2025ರ ವಚನ ವಿಜಯೋತ್ಸವ ಬಹಳ ಅರ್ಥಪೂರ್ಣವಾಗಿ ವೈಭವದಿಂದ ಭಕ್ತಿ ಶ್ರದ್ಧೆಯಿಂದ ಆ ಒಂದು ಕಾರ್ಯಕ್ರಮ ನೆರವೇರಿಸಲಾಗ್ತಾ ಇದೆ. ಪೂಜ್ಯ ಶ್ರೀಗಳ ಅಪ್ಪನವರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಉದ್ಘಾಟನೆಗೊಳ್ಳುತ್ತದೆ. ಮತ್ತೆ 10ನೇ ತಾರೀಕಿನ ದಿವಸ ಬೆಳಗ್ಗೆ 8 ಗಂಟೆಗೆ ಇಷ್ಟಲಿಂಗ ಪೂಜಾ ಯೋಗದೊಂದಿಗೆ ಕಾರ್ಯಕ್ರಮ ಪ್ರಾರಂಭವಾಗ್ತಾ ಇದೆ. ನಮ್ಮೆಲ್ಲರ ಒಂದು ಆರಾಧ್ಯ ಯಾವುದಂದ್ರೆ ಇಷ್ಟಲಿಂಗ ಪೂಜಾ ಯೋಗ. ಎಲ್ಲ ಧರ್ಮದಲ್ಲಿ ಒಂದೊಂದು ಇರ್ತದ್ರಿ ಮುಖ್ಯವಾಗಿರ್ತಕ್ಕಂಥದ್ದು. ಏನ್ ನಾವು ನಮಾಜ್ ಅಂತೀವಿ ನೋಡು, ಅವ್ರ ಮುಖ್ಯವಾಗಿರ್ತಕ್ಕಂಥದ್ದು. ಅದೇ ರೀತಿ ಅದೇ ಅಲ್ಲಿ ಪ್ರಾರ್ಥನೆ ಅಂತೀವಿ, ಅದು ಅವ್ರ ಬಳಿ ಮುಖ್ಯವಾಗಿರ್ತಕ್ಕಂಥದ್ದು. ಆದ್ರೆ ನಮ್ಮ ಲಿಂಗಾಯತ ಧರ್ಮದಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಯಾವ್ದಂದ್ರೆ ಅದು ಇಷ್ಟಲಿಂಗ ಪೂಜಾ ಯೋಗ ಅಂತ ತಿಳ್ಕೊಂಡು ನಾವಿಲ್ಲಿ ಹೇಳ್ತಾ ಇದೀವಿ. ಅಂತ ಇಷ್ಟಲಿಂಗ ಪೂಜೆಯನ್ನು ಪ್ರತಿಯೊಬ್ಬರು ಸುಪ್ರಭಾತ ಸಮಯದಲ್ಲಿ ಅರ್ತಿಯಲ್ಲಿ ಅಲ್ಲಿ ಪೂಜಿಸಬೇಕು. ಅದಕ್ಕ ಯಾವುದೇ ನಮ್ಮ ಕಾರ್ಯಕ್ರಮ ಪ್ರಾರಂಭ ಮಾಡಲಿ ಆ ಪೂಜೆ ಯೋಗದೊಂದಿಗೆ ಮಾಡಬೇಕು. ಆ ಉದ್ದೇಶದಿಂದ 10ನೇ ತಾರೀಕಿನ ದಿವಸ ಬೆಳಗ್ಗೆ 8 ಗಂಟೆಗೆ ಸಾಮೂಹಿಕ ಇಷ್ಟಲಿಂಗ ಪೂಜಾ ಯೋಗ ಅಲ್ಲಿ ಜರುಗ್ತದೆ. ಆ ನಂತರ 11:30 ಗಂಟೆಗೆ ಉದ್ಘಾಟನಾ ಸಮಾರಂಭ ನಡೀತಾ ಇದೆ. ವಚನ ಸಾಹಿತ್ಯದ ಒಂದು ವಚನ ವಿಜಯೋತ್ಸವದ ಉದ್ಘಾಟನಾ ಸಮಾರಂಭ, ಅದು ಸಮಸಾಮರಸ್ಯ ಸಮಾವೇಶ ಅಂತ. ಅಂದ್ರೆ ಗುರು ಬಸವಣ್ಣನವರು ಇವನಾರವ ಇವನಾರವ ಎನ್ನದೆ ಇವ ನಮ್ಮವ ಇವ ನಮ್ಮವ ಅಂತ ಎಲ್ಲರನ್ನೂ ಬಿಟ್ಕೊಂಡಿರ್ತಕ್ಕಂಥ ಗುರು ಬಸವಣ್ಣನವರ ಒಂದು ತತ್ವ ಸಿದ್ಧಾಂತ ಅದು ಸಾಮರಸ್ಯದ. ಅದಕ್ಕಂತ ಒಂದು ಸಾಮರಸ್ಯ ಸಮಾವೇಶವನ್ನು ಉದ್ಘಾಟನಾ ಸಮಾರಂಭದಲ್ಲಿ ನೆರವೇರಿಸಲಾಗ್ತಾ ಇದೆ. ಆ ಒಂದು ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಶ್ರೀಗಳೇ ವಹಿಸ್ಕೊಳ್ತಾ ಇದ್ದಾರೆ. ಅದಕ್ಕೆ ಆ ಒಂದು ಕಾರ್ಯಕ್ರಮದಲ್ಲಿ ಕೂಡ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು. ಅದೇ ರೀತಿಯಾಗಿ ಮಧ್ಯಾಹ್ನ 3 ಗಂಟೆಗೆ ವಚನ ಸಾಹಿತ್ಯದ ವಿವಿಧ ಆಯಾಮಗಳು ಅಂತ ತಿಳ್ಕೊಂಡು ವಚನ ಸಾಹಿತ್ಯವನ್ನೇ ಕುರಿತು ಚಿಂತಕರು ಮಾತನಾಡ್ತಾ ಇದ್ದಾರೆ. ಆಮೇಲೆ ಸಾಯಂಕಾಲ ಮಹಾಕ್ರಾಂತಿ ನಾಟಕ ಬೀದರ್ದಲ್ಲಿ ನಮ್ಗೆಲ್ಲರಿಗೂ ಕೂಡ ಬಹಳ ಖುಷಿ ತಂದು ಕೊಟ್ಟಿದಂದ್ರೆ ಪೂಜ್ಯ ಶ್ರೀ ಅಪ್ಪನವರು ಅನುಭವ ಮಂಟಪ ಸಂಸ್ಕೃತಿ ವಿದ್ಯಾಲಯದ ವತಿಯಿಂದ ಹೆಣ್ಣು ಮಕ್ಕಳಿಗೆ ಅವರು ಉಚಿತವಾಗಿ ಎಲ್ಲಾ ರೀತಿಯಿಂದ ಶಿಕ್ಷಣ, ಸಂಸ್ಕೃತಿ ಎಲ್ಲ ಕೊಟ್ಟು ಆ ಮಕ್ಕಳಿಗೆ ಹೆಂಗ್ ಬೆಳೆಸ್ತಾ ಇದಾರೆ ಅಂದ್ರೆ ಇವತ್ತು ನಾವು ಅವ್ರು ನೋಡಿನೇ ನಮ್ಗೆ ಬಹಳ ಖುಷಿ ಆಗ್ತಾ ಇದೆ ರೀ. ಯಾಕಂದ್ರೆ ವಚನ ಪಠಣ ತಗೋರಿ, ಪೂಜೆ ತಗೋರಿ, ಮತ್ತ ನಾಟಕ ತಗೋರಿ, ಇಂಥ ಒಂದು ಮಹಾಕ್ರಾಂತಿ ನಾಟಕ ಅದ್ಭುತವಾಗಿ ಆ ಮಕ್ಕಳು ಪ್ರದರ್ಶನ ಮಾಡ್ತಾ ಇದ್ದಾರೆ. ಇದು ಇವಾಗ ಸುಮಾರು 10ರ ಮ್ಯಾಲ ಆಗ್ಯಾವೇನೋ ಈ ಪ್ರದರ್ಶನ ಅಂತ ನನ್ಗನ್ನಿಸ್ತದೆ. ನಾ ಅನುಭವ ಮಂಟಪ ಬಸವ ಕಲ್ಯಾಣದಲ್ಲಿ ನೋಡೀನಿ. ಆ ಒಂದು ಮಹಾಕ್ರಾಂತಿ ನಾಟಕ ಬೀದರ್ ಜನಗಳು ನೋಡ್ಲಿ ಅಂತ ಅವತ್ತಿನ ದಿವಸ ಸಾಯಂಕಾಲ ಇಡಲಾಗ್ತದೆ. ಇನ್ನು ಎರಡನೇ ದಿವಸ 11ನೇ ತಾರೀಕಿನ ದಿವಸ ಬೆಳಗ್ಗೆ ಸಾಮೂಹಿಕವಾಗಿರ್ತಕ್ಕಂಥ ವಚನ ಪಾರಾಯಣ. ಆ ಒಂದು ವಚನ ಪಾರಾಯಣದಲ್ಲಿ ನಮ್ಮ ಶರಣರಾಗಿರ್ತಕ್ಕಂಥ ಶಂಕರ್ ದೇವನೂರವರು ಅನುಭವವನ್ನು ನೀಡ್ತಾ ಇದ್ದಾರೆ. ಆಮೇಲೆ ಮಧ್ಯಾಹ್ನ 11:30 ಗಂಟೆಗೆ ಸ್ತ್ರೀ ಶಕ್ತಿ ಸಮಾವೇಶ ಅಂತ ಮಾಡಲಾಗ್ತಾ ಇದೆ. ಇವತ್ತ ಶರಣ ಸಂಸ್ಕೃತಿ ಪುನರುತ್ಥಾನದಲ್ಲಿ ಮಹಿಳೆ ಕೊಡುಗೆಯನ್ನು ಕುರಿತು ಆ ಒಂದು ಗೋಷ್ಠಿಯನ್ನು ಇಡಲಾಗ್ತಾ ಇದೆ. ಯಾಕಂದ್ರೆ ಈ ಒಂದು ಶರಣ ಸಂಸ್ಕೃತಿ ಮತ್ತೆ ಪುನರುತ್ಥಾನ ಆಗ್ಬೇಕು. ಆಗ್ಲೂ 12ನೇ ಶತಮಾನದಲ್ಲೂ ಕೂಡ ಆ ಒಂದು ಶರಣ ಸಂಸ್ಕೃತಿ ವಚನ ಸಾಹಿತ್ಯ ರಕ್ಷಣೆ ಮಾಡಿದವರು ಯಾರಂದ್ರ ಅಕ್ಕನಾಗಮ್ಮ, ನೀಲಾಂಬಿಕಾ ತಾಯಿ. ಅವರೆಲ್ಲ ನೇತೃತ್ವದಾಗ ಎಲ್ಲಾ ಶರಣೆಯರು ಆ ಒಂದು ವಚನ ಸಾಹಿತ್ಯವನ್ನು ಸಂರಕ್ಷಣೆ ಮಾಡಿದ್ರು. ಮುಂದೆ ನೋಡ್ರಿ, ಆ ಕಡೆ ಚನ್ನಬಸವಣ್ಣವ್ರು ಲಿಂಗೈಕ್ಯ ಆದರು, ಈ ಕಡೆ ಬಸವಣ್ಣನವರು ಗಡಿಪಾರಾಗಿ ಕೂಡಲ ಸಂಗಮದ ಲಿಂಗೈಕ್ಯ ಆದ್ರು. ಎಷ್ಟು ದುಃಖ ಆಗಿತ್ತು ಅಕ್ಕನಾಗಮ್ಮ. ಹೇಳ್ತಾಳೆ, ಏನ್ ಹೇಳ್ತಾಳೆ ಅಂದ್ರೆ, ಕೈಯ ಕೋಲ ಕೊಂಬರೆ ಅಯ್ಯ, ಎಳೆಗರ್ವನ್ ಎಳೆದವರೇ ಅಯ್ಯ. ಕೈದಾಗಿನ ಕೋಲು ಅಂದ್ರೆ ಬಸವಣ್ಣನವರು, ಎಳೆಗರು ಅಂದ್ರೆ ಚನ್ನಬಸವಣ್ಣನವರು, ಅವರಿಬ್ಬರು ಲಿಂಗೈಕ್ಯ ಆದ್ರು. ಎಷ್ಟು ದುಃಖ ಆಯ್ತು ಅಕ್ಕನಾಗಮ್ಮಗಂದ್ರೆ, ಆ ದುಃಖವನ್ನು ತಡ್ಕೊಂಡು ಆಕಿ ಹೇಳ್ತಾಳೆ, ಏನ್ ಹೇಳ್ತಾಳೆ ಅಂದ್ರೆ, ಬಸವನ ಮಣಿಹವೇ ಪ್ರಾಣವೆಂದಿಂಗೆ ಅಂತ. ಆ ಬಸವಣ್ಣನವ್ರು ಏನ್ ಮಣಿಯ ಹೊತ್ಕೊಂಡ್ ಬಂದ್ರಲ್ಲ, ಆ ಮಣಿಹವನ್ನು ಪುನಃ ನಾನು ಹೊತ್ಕೊಂಡು ಪ್ರಸಾರ ಮಾಡ್ತೀನಂತ ಆ ಉಳಿವಿ ಭಾಗದಲ್ಲೆಲ್ಲ ಬಸವ ಮಹಾಮನಿಗಳನ್ನು ಕಟ್ಟಿ ಪುನಃ ಪ್ರಚಾರ ಮಾಡಿದವ್ರು ಯಾರಂದ್ರೆ ಅಕ್ಕನಾಗಮ್ಮ ತಾಯಿ. ಅದಕ್ಕ ಅಂತ ಒಂದು ಹೆಣ್ಣು ಮಕ್ಕಳ ಒಂದ್ ಪಣ ತೊಟ್ಟಂದ್ರ ಮತ್ತೆ ಪುನಃ ಶರಣ ಸಂಸ್ಕೃತಿ ಪುನರುತ್ಥಾನ ಆಗ್ತದೆ. ಅದಕ್ಕ ಎಲ್ಲ ಹೆಣ್ಮಕ್ಳು ನೀವು ನೋಡ್ರಿ, ಮನೆಯಲ್ಲಿ ಯಾಕೆ ಹೆಣ್ಮಕ್ಳೆಲ್ಲ ತಿನ್ನಂದ್ರೆ 9 ತಿಂಗಳು ಹೊಟ್ಟೆಗ ಯಾರ ಹೊಟ್ಟೆಗೆ ಇರ್ತಾರ್ರಿ ಮಕ್ಕಳು?
ತಾಯಿ ಹೊಟ್ಟೆಲಿ ಇರ್ತಾಳೆ. ಮತ್ತೆ ಹೊಟ್ಟೆಗಿದ್ದಾಗ ಸಂಸ್ಕಾರ ಕೊಡ್ತೀರಲ್ಲ ನೀವು. ನೀವ್ ಏನ್ ಓದ್ತೀರಿ, ನೀವ್ ಏನ್ ಎಷ್ಟು ಆಹಾರ ಊಟ, ಯಾವ್ದು ಆಹಾರ ಊಟ ಮಾಡ್ತೀರಿ, ಅದು ಪರಿಣಾಮ ಬೀರ್ತದ ಮಕ್ಕಳ ಮೇಲೆ ಬೀರ್ತದಲ್ಲ, ನಿಮ್ ಜೊತೆನೆ ಉಸಿರಾಡ್ತಾವ್. ಹಾಗೆ ನೀವೇನು ಚಿಂತನೆ ಮಾಡ್ತೀರಿ, ನೀವೇನ್ ಕಾರ್ಯ ಮಾಡ್ತೀರಿ, ಅದೆಲ್ಲವೂ ಕೂಡ ಮಕ್ಕಳ ಮೇಲೆ ಸಂಸ್ಕಾರ ಆಗ್ತದೆ. ಅದಕ್ಕೆ ತಾಯಂದಿರು ಹೊಟ್ಯಾಗ ಮೂಡಿನ ಹಿಡ್ಕೊಂಡು 49ನೇ ದಿವಸದಿಂದ ಪೂರಾ ಮಕ್ಕಳ ಜನನ ಆಗೋ ತನಕ ನೀವೇನ್ ಕಾರ್ಯ ಮಾಡ್ತೀವೋ ಅದ್ರೆಲ್ಲವೂ ಪರಿಣಾಮ ಬೀರ್ತದೆ. ಯಾರ ಮೇಲ? ಮಕ್ಕಳ ಮೇಲೆ. ಹುಟ್ಟಿದ ಮ್ಯಾಲ 8 ವರ್ಷದ ತನಕ ನಿಮ್ ಸೆರಗ್ ಹಿಡ್ಕೊಂಡು ಓಡಾಡ್ತಾವ್, ಓಡಾಡ್ತಾವಿಲ್ಲ ಮಕ್ಕಳು. ಅದು ಎಲ್ಲವೂ ಕೂಡ ಯಾರಿಗೆ ನೋಡ್ತಾವ? ಫಸ್ಟ್ ತಾಯಿಗೆ ನೋಡ್ತಾವ್ರಿ. ಅದಕ್ಕ ನೀವೇನ್ ಸಂಸ್ಕಾರ ಕೊಟ್ರು, ನೀವು ಲಿಂಗ ಪೂಜೆ ಮಾಡ್ಕೊಂಡ್ರೆ ಮಕ್ಕಳು ಲಿಂಗ ಪೂಜೆ ಮಾಡ್ಕೋತಾರೆ, ನೀವು ವಚನ ಪಠಣ ಮಾಡಿದ್ರೆ ಮಕ್ಕಳು ವಚನ ಪಠಣ ಮಾಡ್ತಾರೆ, ನೀವು ಪ್ರಾರ್ಥನೆ ಕುಂತೀರಿ ಅಂತಂದ್ರೆ ಮಕ್ಕಳು ಪ್ರಾರ್ಥನೆ ಕೊಡ್ತಾರೆ, ನೀವು ವಚನ ಓದ್ಕೊ ಕುಂತ್ರೆ ವಚನ ಓದ್ತಾವ್. ಹಾಗೆ ಮಕ್ಕಳಲ್ಲಿ ಸಂಸ್ಕಾರ ಬಿತ್ತಕ್ಕೆ ಯಾರು ಅಂದ್ರೆ ತಾಯಿ ಅದಳ, ಹೆಣ್ಣು ಮಗಳದಳ. ಅದಕ್ಕ ಹೆಣ್ಣು ಮಕ್ಕಳ ಮನಸ್ಸು ಮಾಡಿದ್ರೆ ಮತ್ತೆ ಈ ಶರಣ ಸಂಸ್ಕೃತಿ ಪುನರುತ್ಥಾನ ಆಗ್ತದೆ. ಅದಕ್ಕೆ ಆ ರೀತಿ ಹೆಣ್ಣು ಮಕ್ಕಳ ಪಾತ್ರ ಏನು ಅಂತ ಆ ಒಂದು ಗೋಷ್ಠಿಯನ್ನು ಮಂಗಳವಾರ ದಿವಸ 11ನೇ ತಾರೀಕು ಮಧ್ಯಾಹ್ನ 11:30 ಗಂಟೆಗೆ ಅಲ್ಲಿ ನಡೀತಾ ಇದೆ. ಅದು ತಾವೆಲ್ಲರೂ ಕೂಡ ಆ ಗೋಷ್ಠಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು. ಮತ್ತೆ ಸಾಯಂಕಾಲ ಮಧ್ಯಾಹ್ನ ವಿಶೇಷವಾಗಿರ್ತಕ್ಕಂಥ ಯೋಗ ಮತ್ತು ಆರೋಗ್ಯ ವೈದ್ಯ ಶ್ರೀ ಚನ್ನಬಸವಣ್ಣ ಅಂತ ಅವರು ಆಸ್ಪತ್ರೆ ಹುಬ್ಳಿ ಮತ್ತು ಬೆಂಗಳೂರಿಗಿದೆ. ಬಹಳ ಒಳ್ಳೆ ರೀತಿ ನೀವು ಯೂಟ್ಯೂಬ್ನಲ್ಲೂ ಕೂಡ ನೀವು ವೈದ್ಯ ಶ್ರೀ ಚನ್ನಬಸವಣ್ಣ ಅಂತ ಹಾಕಿದ್ರ ಅವ್ರು ಯೂಟ್ಯೂಬ್ನಲ್ಲೆಲ್ಲ ಕೇಳ್ತೀರಿ ನೀವು. ಬಹಳ ಒಳ್ಳೆ ರೀತಿಯಿಂದ ನಮ್ಮ ಆರೋಗ್ಯ ಹೆಂಗ್ ಕಾಪಾಡ್ಕೋಬೇಕು, ಇಷ್ಟಲಿಂಗ ಯೋಗದಿಂದ ಏನೇನ್ ನಮ್ಮ ರೋಗ ನಿವಾರಣೆ ಮಾಡ್ಕೋಬಹುದು ಅಂತ ಅದ್ಭುತವಾಗಿ ಅವರು ಅನುಭವವನ್ನು ನೀಡ್ತಾ ಇದ್ದಾರೆ. ಅದಕ್ಕೆ ಆ ಒಂದು ಮಧ್ಯಾಹ್ನದ ಗೋಷ್ಠಿಯಲ್ಲೂ ಕೂಡ ತಾವೆಲ್ಲರೂ ಭಾಗವಹಿಸಬೇಕು. ಸಾಯಂಕಾಲ ಬಹಳ ವಿಶೇಷವಾಗಿರ್ತಕ್ಕಂಥ ಅಪ್ಪೋರಿಗೆ ಸನ್ಮಾನ ಮಾಡಿದ್ರು ನೋಡ್ರಿ ನಮ್ಮ ರಾಜ್ಕುಮಾರ್ ಹೆಬ್ಬಾಳೆ ಅವ್ರಿಗೆ. ಅವ್ರು ಪ್ರಥಮವಾಗಿ ಡೆಲ್ಲಿಯ ಒಂದು ಬುಡಕಟ್ಟು, ಜನಪದ ಬುಡಕಟ್ಟು ಒಂದು ಪರಿಷತ್ತಿನ ಪ್ರಧಾನ ಕಾರ್ಯದರ್ಶಿಯಾಗಿ ಅವರು ಆಯ್ಕೆಯಾಗಿದ್ದು ನಮ್ಮ ಬೀದರ್ ಜಿಲ್ಲೆಗೆ ಅದು ಹೆಮ್ಮೆಯನ್ನು ತಂದುಕೊಟ್ಟಿದೆ. ಅದಕ್ಕೆ ನಾವು ಅವ್ರಿಗೆ ಮನವಿ ಮಾಡ್ಕೊಂಡೆ, ನೀವು ಬೇರೆ ಬೇರೆ ರಾಜ್ಯದ ಕಲೆಗಳು ನಮ್ಮ ಜನಗಳಿಗೆ ತೋರಿಸ್ತಾ ಇರ್ಬೇಕು. ಯಾಕಂದ್ರೆ ಆ ಕಲೆಗಳಲ್ಲಿ ನಾವು ಮತ್ತೆ ವಚನ ಸಂಸ್ಕೃತಿ ಹಾಕಿ ಅಂತ ಕಲೆಗಳ ಮೂಲಕ ಮತ್ತೆ ನಾವು ಅಲ್ಲಿಗೆ ಒಯ್ಬೇಕು. ಅದಕ್ಕೆ ಆ ಕಲೆಗಳಿಗೆ ಕರೆಸ್ಬೇಕು ಅಂದಾಗ ಜಮ್ಮು, ಪಂಜಾಬ್, ಹರಿಯಾಣದಿಂದ ಆ ಕಲೆ ಪ್ರದರ್ಶನ ಮಾಡ್ಲಿಕ್ಕೆ ಅವ್ರು ಬರ್ತಾ ಇದ್ದಾರೆ. ಸಾಯಂಕಾಲ 6ರಿಂದ 8 ಗಂಟೆವರೆಗೆ ಆ ಕಲಾ ಪ್ರದರ್ಶನ ಕೂಡ ಅಲ್ಲಿ ನಡೀತಾ ಇದೆ. ಹೀಗೆ 2 ದಿವಸಗಳ ಕಾರ್ಯಕ್ರಮ ಬಸವಗಿರಿಯಲ್ಲಿ ನಡೀತದೆ. ಮೂರನೇ ದಿನ 12ನೇ ತಾರೀಕಿನ ದಿವಸ 9 ಗಂಟೆಗೆ ಬಸವೇಶ್ವರ ವೃತ್ತದಿಂದ ಆ ಒಂದು ವಚನ ಸಾಹಿತ್ಯದ ಭವ್ಯವಾಗಿರ್ತಕ್ಕಂಥ ಮೆರವಣಿಗೆ, ಎಲ್ಲರೂ ತಲೆ ಮೇಲೆ ವಚನ ಸಾಹಿತ್ಯವನ್ನು ಹೊತ್ಕೊಂಡು ಆ ಒಂದು ಬಸವೇಶ್ವರ ಸರ್ಕಲ್ನಿಂದ ಉದ್ಘಾಟನೆಗೊಂಡು ಅದು ಬಸವಗಿರಿಗೆ ಹೋಗಿ ಅಲ್ಲಿ ವಚನ ಸಾಹಿತ್ಯಕ್ಕೆ ಪಟ್ಟ ಕಟ್ಟತಕ್ಕಂಥ ಕಾರ್ಯಕ್ರಮ ಅಲ್ಲಿ ಜರುಗ್ತಾ ಇದೆ. ಆ ಕಾರ್ಯಕ್ರಮಕ್ಕೆ ನಮ್ಮ ಬಸವರಾಜ್ ಹೊಲಟ್ಟಿ ಅವರು ಕೂಡ ಅಲ್ಲಿ ಆಗಮಿಸ್ತಾ ಇದ್ದಾರೆ. ಆಮೇಲೆ ಗುರುಬಸವ ಪುರಸ್ಕಾರ ನಮ್ಮ ಗೋರು ಚನ್ನಬಸಪ್ಪನವರಿಗೆ ಅಲ್ಲಿ ಕೊಡ ಮಾಡಲಾಗ್ತಾ ಇದೆ. ಆ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯನ ಕೂಡ ಪೂಜ್ಯ ಶ್ರೀ ಅಪ್ಪನವರೇ ಅಲ್ಲಿ ವಹಿಸ್ಕೊಳ್ತಾ ಇದ್ದಾರೆ. ಅದಕ್ಕೆ 3 ದಿವಸಗಳ ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ತಿಳ್ಕೊಂಡು ನಾನು ಇಲ್ಲಿಗೆ ನಮ್ಮ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರಿಗೆ ನಾನು ಫೋನ್ ಮೂಲಕ ಕೇಳಿದೆ, ಅಪ್ಪರೇ, ಈ ವಚನ ವಿಜಯೋತ್ಸವದ ಒಂದು ಪೂರ್ವಭಾವಿ ಸಭೆ, ಅದಕ್ಕೆ ನಿಮ್ಮ ನೇತೃತ್ವದಲ್ಲಿ ಇಲ್ಲಿ ಮಾಡೋಣ, ಅಪ್ಪವರು ನಿಮ್ಮ ನೇತೃತ್ವದಲ್ಲಿ ಯಾವಾಗ ಬರ್ಲಿ ಅಂದಾಗ ಅವರು 22ನೇ ತಾರೀಕಿಗೆ ಕಾರ್ಯಕ್ರಮ ಇರ್ತದ, ಅದಕ್ಕೆ ಅವತ್ತಿನ ದಿವಸ ಬರಬೇಕು ಅಂತ ತಿಳ್ಕೊಂಡು ಅವರು ಹೇಳಿದಾಗ ಇಲ್ಲಿ ಆಗಮಿಸಿ ಈ ಒಂದು ಕಾರ್ಯಕ್ರಮದ ವಿವರಣೆಯನ್ನು ಕೊಟ್ಟಿನಿ. ಅದು ನಾವು ಮಾಡ್ತಕ್ಕಂಥದ್ದಲ್ಲ, ಪೂಜ್ಯಶ್ರೀ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಅವರ ಒಂದು ಮಾರ್ಗದರ್ಶನದಲ್ಲಿ ನಾನು 4ನೇ ಕ್ಲಾಸ್ ಇದ್ದಾಗ ಅವರಿಂದ ದೀಕ್ಷೆಯನ್ನು ಪಡ್ಕೊಂಡು ಅವರ ಒಂದು ಆಶೀರ್ವಾದದಿಂದ ಇಷ್ಟೊಂದು ಬೆಳವಣಿಗೆ ಆಗ್ಲಿಕ್ಕೆ ನಮ್ಗೆಲ್ಲ ಸಾಧ್ಯ ಆಗಿದೆ. ಅಪ್ಪವರೆಲ್ಲ ಅಲ್ಲಿ ಮಠದಾಗ ಮ್ಯಾಲ ಕಡ್ಡಿ ಒಣಾಕಿ ಹಿಂಗ ಹರುತ್ತೀರಿ ಈ ರೀತಿ, ಅದನ್ನೆಲ್ಲ ನೋಡಿವ್ರಿ ನಾವು. ಜಾಡು ತಗೊಂಡು ಹುಡುಗಿದ್ ನೋಡಿವಿ. ಅನುಭವ ಮಠದಾಗ ಹಿಂಗ ರೇತಿ ತುಂಬಿದ್ ನಾವೆಲ್ಲ ಇನ್ನು ಬಹಳ ಸಣ್ಣವ್ರಿದ್ದೀವ್ರಿ ನಾವು, ಪ್ರೈಮರಿ ಸ್ಕೂಲ್ ಓದ್ತೀವಿ. ಅನುಭವ ಮಠದ ಕಂಕ್ರೀಟ್ ಎಲ್ಲ ತುಂಬಿ ತಲೆ ಮೇಲೆ ಉಟ್ಕೊಂಡು ಒಯ್ಯೋದೆಲ್ಲ ನೋಡಿವಿ. ನನಗೊಂದು ನೋವು ಅದರಿ, ಒಂದು ಫೋಟೋನ ಅಪ್ಪವ್ರ ಜೊತೆ ನಮ್ದು ಇಲ್ಲಲ್ಲ, ನಾವು ಕಣ್ಣಿನಾಗೆ ಅದ ನನ್ನ ಫೋಟೋ ಅವ್ರದೆಲ್ಲ ಅಂತ ತಿಳ್ಕೊಂಡು. ಆದ್ರೆ ಅವ್ರ ಆಶೀರ್ವಾದ ನಮಗದರಿ. ಇಷ್ಟು ನಾವು ಬೆಳವಣಿಗೆ ಆಗ್ಬೇಕಾದ್ರ ಅಪ್ಪ ಅವರ ಆಶೀರ್ವಾದ ಅಂತ ನಮಗೆ ಅನಿಸ್ತಾ ಇದೆ. ಅದಕ್ಕೆ ಮುಂದೆ ಪೂಜ್ಯ ಶ್ರೀ ಬಸವಲಿಂಗ ಪಟ್ಟದೇವರು ಕೂಡ ಎಲ್ಲಾ ರೀತಿಯಿಂದ ನಮಗೆಲ್ಲ ಈ ಒಂದು ಮಾರ್ಗದರ್ಶನದ ಮೂಲಕ ಬಸವ ಕಲ್ಯಾಣದ ನಾವೆಲ್ಲ ಕಾರ್ಯ ಮಾಡ್ಬೇಕಾದ್ರೂ ಕೂಡ ಪೂಜ್ಯ ಶ್ರೀ ಅಪ್ಪನವರ ಒಂದು ಆಶೀರ್ವಾದ ಮತ್ತು ಈ ಒಂದು ಸಂಸ್ಕೃತಿ ಮುಂದೆ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರು ನೆರವೇರಿಸ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲರೂ ಕೂಡಿ ಯಾವ ರಥ ಎಳೆದಂದ್ರೆ ಬಸವಣ್ಣನವರ ರಥ, ಲಿಂಗಾಯತ ಸಂಸ್ಕೃತಿ ನಾವೆಲ್ಲರೂ ಮುಂದುವರಿಸ್ಕೊಂಡು ಹೋಗ್ಬೇಕಾಗಿದೆ. ಅದಕ್ಕೆ ಈ ಒಂದು ಎಲ್ಲ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಎಲ್ಲ ಅಣ್ಣಂದಿರು, ಅಕ್ಕಂದಿರು, ಎಲ್ಲಾ ಮಕ್ಕಳು ಕೂಡ ಭಾಗವಹಿಸಿ ಆ ಕಾರ್ಯಕ್ರಮದ ಸದುಪಯೋಗವನ್ನು ಪಡ್ಕೊಳ್ಬೇಕು. ನಿಮಗೆಲ್ಲ ಗೊತ್ತೇ ಇದೆ ಆ ಬಸವ ಸೇವಾ ಪ್ರತಿಷ್ಠಾನ ಯಾವ ರೀತಿಯಾಗಿ ಬೆಳೆದು ಬಂತು. ಇಡೀ ಕರ್ನಾಟಕ ಅಷ್ಟೇ ಅಲ್ಲ, ಭಾರತದಾದ್ಯಂತ ವಿದೇಶದಲ್ಲಿಯೂ ಕೂಡ ಈ ವಚನ ವಿಜಯೋತ್ಸವದ ಒಂದು ಮೆರವಣಿಗೆಯ ಕಾರ್ಯಕ್ರಮ ನೋಡಿ ಅಕ್ಕೋರಿಗೆ, ಅನ್ನಪೂರ್ಣಕ್ಕೋರಿಗೆ, ನಮಗೆಲ್ಲ ಅಲ್ಲಿ ಕರ್ಸ್ಯಾರ. ಎಲ್ಲಿ ಅಂದ್ರ ಆಸ್ಟ್ರೇಲಿಯಾಕ್ಕ, ಅಮೆರಿಕಕ್ಕ. ಯಾವ್ದು ಪರಿಣಾಮ ಅಂದ್ರೆ ವಚನ ವಿಜಯೋತ್ಸವನೇ ಅದು ಪರಿಣಾಮ. ಅದಕ್ಕ ಏನೋ ಬೇಗನೆ ಅಕ್ಕೋರಿಗೆ ಕರ್ಸ್ಕೊಂಡ ಪರಮಾತ್ಮ, ಆದ್ರೂ ನಾವೆಲ್ಲ ಇದ್ದೀವಲ್ಲ, ನಾವೆಲ್ಲರೂ ಆ ರಥವನ್ನು ಮುನ್ನಡೆಸ್ಕೊಂಡು ಹೋಗ್ಬೇಕು ಅಂತ ತಿಳ್ಕೊಂಡು ನಾನು ಪ್ರಾರ್ಥನೆ ಮಾಡ್ತೀನಿ.
ಬರುವ ಕಾರ್ಯಕ್ರಮದ ಕುರಿತಂತೆ ಇಲ್ಲಿವರೆಗೆ ಮಾತನಾಡಿರ್ತಕ್ಕಂಥ, ಜೊತೆಗೆ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಅನುಭವದ ನುಡಿಗೆ ನುಡಿದಿರುವ ಪೂಜ್ಯ ಶ್ರೀ ಡಾಕ್ಟರ್ ಗಂಗಾಂಬಿಕಾ ಅಕ್ಕ, ಬಸವ ಸೇವಾ ಪ್ರತಿಷ್ಠಾನ, ಬಸವಗಿರಿ, ಬೀದರ್ ಅವರಿಗೆ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಅವರಿಗೆ ಅನಂತ ಶರಣಾರ್ಥಿಗಳನ್ನು ತಿಳಿಸ್ತಾ, ಈಗ ವೇದಿಕೆ ಮೇಲೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮ ಮಾಣಿಕರಾವ್ ವಾಡೇಕರ್ ಗಡವಂತಿ ಸರ್ ಒಂದೆರಡು ಅಧ್ಯಕ್ಷೀಯ ನುಡಿಗಳನ್ನು ಮಾತನಾಡಿ.